U P S C K P S C ಪರೀಕ್ಷೆಗಳಿಗೆ ಓದುತ್ತಲೇ ಗೆಲ್ಲಬಹುದಾದ ಇತರೆ ಸರ್ಕಾರಿ ಉದ್ಯೋಗ ಪರೀಕ್ಷೆಗಳಿವು. U P S C C S E ಮತ್ತು K P S C K A S ಜತೆಜತೆಯಲ್ಲೇ ಸಿದ್ಧತೆ ನಡೆಸುತ್ತಿರುವ ಬಹುಸಂಖ್ಯಾತ ಪದವೀಧರ ಅಭ್ಯರ್ಥಿಗಳು ಒಂದೇ ವೇಳೆ ಈ ಪರೀಕ್ಷೆಗಳಿಗೆ ಓದುವ ಸಂದರ್ಭದಲ್ಲೇ ಇತರ ಯಾವೆಲ್ಲ ಪರ್ಯಾಯ ಪರೀಕ್ಷೆಗಳನ್ನು ಸರ್ಕಾರಿ ಹುದ್ದೆಗಾಗಿ ತೆಗೆದುಕೊಳ್ಳಬಹುದು ಎಂಬ ಸಂಪೂರ್ಣ ಮಾಹಿತಿ. ಯು ಪಿ ಎಸ್ ಸಿ ಪರೀಕ್ಷೆ ಬರೆದು ದೇಶದ ಉನ್ನತ ನಾಗರಿಕ ಸೇವೆ ಹುದ್ದೆಯನ್ನು ಪಡೆಯಬೇಕು ಎಂದುಕೊಂಡು ಓದಲು ಆರಂಭಿಸಿದ ನಿಮ್ಮ ಪೈಕಿ ಏಕೋ ಏನೋ ಬಹುಸಂಖ್ಯಾತರಿಗೆ ಕೊನೆಗೆ ಯಾವುದಾದರೊಂದು ಸರ್ಕಾರಿ ಜಾಬ್ ಮೊದಲು ಸಿಕ್ಕರೆ ಸಾಕು ಎಂದು ಫೀಲ್ ಮಾಡೋ ಸನ್ನಿವೇಶಗಳು ಬರದೇ ಇರವು. ಹಾಗಂತ ನೀವು ಯು ಪಿ ಎಸ್ ಸಿ ಕನಸನ್ನು ಬಿಡುವುದು ಬೇಡ. ಆದರೆ ಅದಕ್ಕೂ ಮೊದಲು ಜೀವನಾಂಶಕ್ಕೆ, ಕುಟುಂಬದ ಆರ್ಥಿಕ ಪರಿಸ್ಥಿತಿ ಸರಿದೂಗಿಸಲು, ನಾನು ಯಾರಿಗೂ ಹೊರೆ ಆಗಬಾರದು ಎನ್ನುವ ಕಾರಣಕ್ಕೆ ಈ ಯು ಪಿ ಎಸ್ ಸಿ ಆಗಿರಬಹುದು, K P S C K A S ಪರೀಕ್ಷೆ ಓದುವ ಜರ್ನಿಯ ಮಧ್ಯೆ ಈ ಆಲೋಚನೆಗಳು ಬರಬಹುದು. ಅಂತಹವರು ತಮ್ಮ ಕನಸಿನ ಜಾಬ್ ನಾಗರಿಕ ಸೇವೆಗಳ ಪರೀಕ್ಷೆ ಕೆ ಎ ಎಸ್ ಪರೀಕ್ಷೆಗಳಿಗೆ ಓದುವ ಸಂದರ್ಭದಲ್ಲೇ ಯಾವೆಲ್ಲ ಪರೀಕ್ಷೆಗಳನ್ನು ಪರ್ಯಾಯವಾಗಿ ತೆಗೆದುಕೊಂಡು ಇತರೆ ಹೆಚ್ಚಿನ ಬೇರೆ ಪಠ್ಯಕ್ರಮಗಳನ್ನು ಓದದೆ ಯಾವೆಲ್ಲ ಸರ್ಕಾರಿ ಹುದ್ದೆ ಪಡೆಯಲು ಅವಕಾಶಗಳಿವೆ ಎಂಬುದರ ಸಂಪೂರ್ಣ ಮಾಹಿತಿ. ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆಗಳ ಪರೀಕ್ಷೆ. ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆಗಳ ಅಸಿಸ್ಟೆಂಟ್ ಕಮಾಂಡೆಂಟ್ ಗ್ರೂಪ್ ಎ ಹುದ್ದೆಗಳ ಪರೀಕ್ಷೆಯನ್ನು ಸಹ ಯು ಪಿ ಎಸ್ ಸಿಯೇ ನಡೆಸಲಿದೆ. U P S C C S E ನಡೆಸುವ ಪರೀಕ್ಷೆಗೆ ಸಿದ್ಧತೆ ನಡೆಸಿದವರು ಈ ಪರೀಕ್ಷೆಯನ್ನು ಸುಲಭವಾಗಿ ಗೆಲ್ಲಬಹುದಾಗಿದೆ. C A P S assistant commandant ಹುದ್ದೆಗಳನ್ನು ಕೇಂದ್ರ ಸರ್ಕಾರದಡಿಯ B S F, C R P F, C I S F, I T B P, S S B ಪಡೆಗಳಲ್ಲಿ ನೇಮಕ ಮಾಡಲಾಗುತ್ತದೆ. ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆಯ ಹುದ್ದೆಗಳ ನೇಮಕಾತಿ ಲಿಖಿತ ಪರೀಕ್ಷೆ ಪಠ್ಯಕ್ರಮಕ್ಕೂ ಕೇಂದ್ರ ನಾಗರಿಕ ಸೇವೆಗಳ ಪರೀಕ್ಷೆ ಪಠ್ಯಕ್ರಮಕ್ಕೂ ಹೆಚ್ಚು ಸಾಮ್ಯತೆ ಇದ್ದು ಈ ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದು. ಯು ಪಿ ಎಸ್ ಸಿ ನಾಗರಿಕ ಸೇವೆಗಳಿಗೆ ಸಿದ್ಧತೆ ನಡೆಸಿರುವವರು ಇದೇ ಸಮಯದಲ್ಲಿ ಕೇಂದ್ರ ಸರ್ಕಾರಿ ಸಚಿವಾಲಯಗಳು, ಇಲಾಖೆಗಳು, ಕಚೇರಿಗಳು, ಸಂಸ್ಥೆಗಳ group C, group C group ಹುದ್ದೆಗಳಿಗೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ನಡೆಸುವ S S C M T S, S S C G G L, S S C Havaldar, S S C C H S L, S S C translator ಹುದ್ದೆಗಳ ಪರೀಕ್ಷೆ ತೆಗೆದುಕೊಳ್ಳಬಹುದು. ಈ ಪರೀಕ್ಷೆಗಳಿಗೆ ಗಣಿತ ಅಥವಾ ಇಂಗ್ಲಿಷ್ ಹೆಚ್ಚು ಕಲಿತಿರುವುದು ಅಗತ್ಯ. ಭಾರತೀಯ ರಿಸರ್ವ್ ಬ್ಯಾಂಕ್. ಕೆಪಿಎಸ್ಸಿ ಅಥವಾ ಯುಪಿಎಸ್ಸಿಗೆ ಸಿದ್ಧತೆ ನಡೆಸಿದವರು ಭಾರತೀಯ Reserve Bank specialist officer, probationary officer ಹುದ್ದೆಗಳಿಗೆ ಸಹ ಅರ್ಜಿ ಸಲ್ಲಿಸಿ ಪರೀಕ್ಷೆ ಬರೆಯಬಹುದು. ಆರ್ ಬಿ ಐ ಮಾತ್ರವಲ್ಲದೆ I B P S ನಡೆಸುವ ಪಿ ಒ ಎಸ್ ಒ ಹುದ್ದೆಗಳಿಗೆ ಸಹ ಪರೀಕ್ಷೆ ಬರೆಯಬಹುದು. ಬೋಧಕ ಹುದ್ದೆಗಳ ಪರೀಕ್ಷೆ. ಇದೊಂದು ವಿಶೇಷ ಅವಕಾಶ, ವಿಶೇಷ ರೀತಿಯ ಸದುಪಯೋಗ ಎಂದುಕೊಳ್ಳಬಹುದು. ಸಾಮಾನ್ಯವಾಗಿ ಪದವೀಧರರು U P S C K P S C ಪರೀಕ್ಷೆ ತೆಗೆದುಕೊಳ್ಳುತ್ತಾರೆ. ಇದೇ ಪರೀಕ್ಷೆಗಳಿಗೆ ಓದುವ ವೇಳೆ ತಾವು ಮುಖ್ಯ ಪರೀಕ್ಷೆಗೆ ಆಯ್ಕೆ ಮಾಡಿಕೊಳ್ಳಬೇಕು ಎಂದುಕೊಂಡ ವಿಷಯದಲ್ಲೇ ಸ್ನಾತಕೋತ್ತರ ಪದವಿಯನ್ನು ಕರೆಸ್ಪಾಂಡೆನ್ಸ್ನಲ್ಲಿ ಅಥವಾ ರೆಗ್ಯುಲರ್ ಕಂಪ್ಲೀಟ್ ಮಾಡಿಕೊಳ್ಳಬಹುದು. ಹೀಗೆ ಮಾಡುವುದರಿಂದ ಮುಖ್ಯ ಪರೀಕ್ಷೆಗೆ ಹೆಚ್ಚು ಸಿದ್ಧತೆಗೆ ಮತ್ತಷ್ಟು ಅನುಕೂಲವೂ ಆಗುತ್ತದೆ. ಜತೆಗೆ ನಂತರದಲ್ಲಿ ಪಿ ಜಿ ಕೋರ್ಸ್ ಮಾಡಿದಂತೆಯೂ ಆಗಿ ಮುಂದೆ ಟೀಚಿಂಗ್ ಅರ್ಹತಾ ಪರೀಕ್ಷೆಗಳಾದ C E T, N E T, S L E T pass ಮಾಡಿಕೊಳ್ಳಬಹುದು.
U P S C C D S ಪರೀಕ್ಷೆ. ಭಾರತೀಯ ಭೂಸೇನೆ, ವಾಯುಸೇನೆ, ನೌಕಾಸೇನೆಗಳಲ್ಲಿ ಆಫೀಸರ್ ಹುದ್ದೆಗಳನ್ನು ಭರ್ತಿ ಮಾಡಲು ಕಂಬೈನ್ಡ್ ಡಿಫೆನ್ಸ್ ಸರ್ವಿಸಸ್ ಪರೀಕ್ಷೆ ನಡೆಸಲಾಗುತ್ತದೆ. ಈ ಪರೀಕ್ಷೆ ತೆಗೆದುಕೊಳ್ಳಲು ಸಹ ಪದವಿ ಪಾಸಾದವರು ಅರ್ಹರು. ಆದ್ದರಿಂದ U P S C C S E ಪರೀಕ್ಷೆ, K P S C K A S ಪರೀಕ್ಷೆಗೆ ಸಿದ್ಧತೆ ನಡೆಸುವವರೇ ಸಿ ಡಿ ಎಸ್ ಪರೀಕ್ಷೆ ತೆಗೆದುಕೊಳ್ಳಬಹುದು. ಯಾರು ಪರ್ಯಾಯ ಪರೀಕ್ಷೆಗಳನ್ನು ತೆಗೆದುಕೊಳ್ಳಬೇಕು? ಯು ಪಿ ಎಸ್ ಸಿ ನಾಗರಿಕ ಸೇವೆಗಳ ಪರೀಕ್ಷೆ, K P S C K A S ಪರೀಕ್ಷೆಗಳಿಗೆ ಓದುವವರ ಪೈಕಿ ತಮಗೆ ತುರ್ತಾಗಿ ಮೊದಲು ಯಾವುದಾದರೊಂದು ಸರ್ಕಾರಿ ಹುದ್ದೆ ಬೇಕು ಎಂದು ಬಯಸುವವರೆಲ್ಲ ಈ ಮೇಲಿನ ಪರೀಕ್ಷೆಗಳಿಗೆ ಅರ್ಜಿ ಆಹ್ವಾನಿಸಿದಾಗಲೆಲ್ಲ ಅರ್ಜಿ ಹಾಕಿ ಪರೀಕ್ಷೆ ತೆಗೆದುಕೊಳ್ಳುವುದು ಸೂಕ್ತ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದ.